Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರ, ಈ ಮುಂಜಾನೆ ವೇಳೆ ನೋಡೋದ್ರಲ್ಲಿ ಬಹಳ ಸಂತೋಷವನ್ನಾಗಿದ್ದೇನೆ. ಶಾಲೋಮ್, ಸಮಾಧಾನ ಪ್ರ ನಿಮಗೂ ನಿಮ್ಮ ಕುಟುಂಬದಲ್ಲಿ ಯಾವಾಗಲೂ ಯೇಸುವಿನ ಸಮಾಧಾನ ನಿಮ್ಮೊಂದಿಗಿರಲಿ. ಪ್ರೀತಿ ಉಳ್ಳ ದೇವ ಮಕ್ಕಳೇ, ಪ್ರತಿದಿನ ದೇವ್ರ ವಾಕ್ಯನ ಓದುವಾಗ ಆತನ ಕೃಪಾ ಒಂದು ಹೊಸ ದಿನ ನಮ್ಮನ್ನು ಅನುಗ್ರಹಿಸ್ತಾರೆ. ಆತ ನಮ್ಮನ್ನು ಯಾವಾಗಲೂ ಕತ್ತಲಲ್ಲಿ ಜೀವಿಸದೆ ಬೆಳಕಾಗಿ ಜೀವಿಸುವಂತೆ ನಮ್ಮನ್ನು ಮಾಡಿಸಿದ್ದಾನೆ. ಹೌದು ಪ್ರೀತಿ ದೇವ ಮಕ್ಕಳೇ, ಈ ಕಾರ್ಯಕ್ರಮ ನೋಡುವಾಗ ದೇವರು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಿ ಒಳ್ಳೆಯ ಆರೋಗ್ಯದಿಂದ ನಡೆಸ್ತಾ ಇದ್ದಾರೆ ಎಂಬುದಾಗಿ ನಾನು ಸಂತೋಷಗಳನ್ನಾಗಿದ್ದೇನೆ. ನಿಮಗಾಗಿ ನಾನು ಪ್ರತಿದಿನ ಪ್ರಾರ್ಥನೆಯಲ್ಲಿ ನೆನೆಸ್ತಾ ಇದ್ದೇನೆ. ಪ್ರೀತಿ ಉಳಿದೇ ಪ್ರೀತಿಯ ದೇವ ಮಕ್ಕಳೇ, ಈ ದಿನ ಒಂದು ಒಳ್ಳೆಯ ವಾಕ್ಯನ ಅನುಗ್ರಹಿಸಿದ್ದಾರೆ. ದಾವೀದನ ಬರೆದ ಕೀರ್ತನೆ ಮೂವತ್ತ್ನಾಲ್ಕನೇ ಅಧ್ಯಾಯ ಐದನೇ ವಾಕ್ಯ ನಿಮಗಾಗಿ ಓದ್ತೇನೆ. ಅಲ್ಲಿ ಏನು ಹೇಳುತ್ತೆ? ಆತನೇ ದೃಷ್ಟಿಸಿದವರು ಪ್ರಕಾಶವನ್ನು ಹೊಂದಿದ್ದರು, ಅವರ ಮುಖವು ಲಜ್ಜೆಯಿಂದ ಕೆಡುವುದೇ ಇಲ್ಲ. ಅಮೀನ್. ದೇವರನ್ನ ಯಾರು ದೃಷ್ಟಿಸ್ತಾರೋ ಅವ್ರ ಮುಖ ಯಾವಾಗಲೂ ಲಜ್ಜೆ ಕೆಡುವುದೇ ಇಲ್ಲ ಎಂಬುದಾಗಿ ಹೇಳ್ತಾರೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ನಾವು ಪ್ರತಿದಿನ ದೇವರನ್ನು ನೋಡಿರ್ಬೇಕು. ನಾವು ಆತನನ್ನು ನೋಡುವಾಗ ನಾವು ಪ್ರಕಾಶವುಳ್ಳವರಾಗಿ ಜೀವಿಸೋಕ್ಕೆ ಸಾಧ್ಯ. ನಮ್ಮಲ್ಲಿದ್ದಂಥ ಕತ್ತಲನ್ನೆಲ್ಲ ತೆಗೆದಾಕಿ ಈ ಭೂಮಿಗೆ ಬಂದಿದ್ದಾರೆ. ಮೊದ್ ಯೋಹಾನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಹೀಗೆ ಹೇಳ್ತದೆ, ನಿಜವಾದ ಬೆಳಕು ಲೋಕಕ್ಕೆ ಬಂದಿತ್ತೆಂಬುದಾಗಿ. ಹೌದು ಪ್ರೀತಿಯ ದೇವ ಮಕ್ಕಳೇ, ನಿಜವಾಗಿ ಆತ ಬೆಳಕಾಗಿ ನಮ್ಮನ್ನು ಬಂದಿತ್ತು. ಮತ್ತು ಮನುಷ್ಯರಲ್ಲಿ ಆತ ಪ್ರತಿಯೊಬ್ಬ ಮನುಷ್ಯನು ಯಾವುದೇ ಥರ ಕತ್ತಲಲ್ಲಿ ಜೀವಿಸದೆ ಬೆಳಕಾಗಿ ಜೀವಿಸಬೇಕೆಂಬುದಾಗಿ ಬಂದಿದ್ದಾರೆ ಎಂಬುದಾಗಿ ನೋಡ್ತೀವಿ. ಅದಕ್ಕೋ ಅದಕ್ಕೋಸ್ಕರ ನಮಗೆ ಪ್ರಕಾಶವಾಗಿ ಮಾರ್ಪಡಿಸಿದ್ದಾನೆ, ನಮಗೆ ಬೆಳಕಾಗಿ ಕೊಟ್ಟಿದ್ದಾರೆ ಎಂಬುದಾಗಿ ನಾವು ನೋಡ್ತೇವೆ. ದಿ ಪ್ರೀತಿಯ ದೇವ ಮಕ್ಕಳೇ, ನಾವು ಯಾವುದೇ ಪಾಪದಲ್ಲಿದ್ದೀವಿ, ಯಾವ ಕತ್ತಲಲ್ಲಿ ಜೀವಿತ ಜೀವಿಸ್ತಾ ಇದ್ದೀವಿ ಎಂಬುದಾಗಿ ನಾವು ಪ್ರಶ್ನೆ ಮಾಡಬೇಕು. ಅದೇ ಥರ ದಾವೀದನು ಹೇಳ್ತಾನೆ, ದೇವರೇ, ನಾನು ಕೆಡುಕನಿಂದ ಲಜ್ಜೆ ಕೆಡುವುದೇ ಇಲ್ಲ, ನಿನ್ನಲ್ಲಿ ಪ್ರಕಾಶ ಹೊಂದುತ್ತೇನೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತಿದೆ. ಅದೇ ಥರ ದಾವೀದನು ಬರೆದ ಕೀರ್ತನೆ ಹದಿನೆಂಟನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ ಹೇಳ್ತದೆ, ನೀನೇ ನನ್ನ ದೀಪವು, ನನಗೆ ದಾ ಹೊತ್ತಿಸುವವನಿಗೆ ನನ್ನ ದೇವರಾದ ಯೆಹೋವನೇ ನನಗೆ ಬೆಳಕು ಎಂಬುದಾಗಿ ಹೇಳ್ತಾರೆ. ಹೌದು ಪ್ರೀತಿ ದೇವ ಮಕ್ಕಳೇ, ದೇವರು ನಮಗೆ ಬೆಳಕಾಗಿದ್ದಾನೆ, ಆತ ನಮಗೆ ದಾರಿ ದೀಪವಾಗಿದ್ದಾನೆ ಎಂಬುದಾಗಿ ಹೇಳ್ತಾರೆ. ನಮ್ಮ ಸಮಸ್ಯೆ ಏನೇ ಇದ್ದರೂ ದೇವರಲ್ಲಿ ಹೇಳಬೇಕು. ಅಯ್ಯೋ, ಇವರು ಈ ಥರ ಇದ್ದಾರೆ, ಕತ್ತಲಲ್ಲಿದ್ದಾರೆ, ಇವರು ಭಯಂಕರವಾದ ಪಾಪದಲ್ಲಿದ್ದಾರೆ ಎಂಬುದಾಗಿ ಹೇಳಬಹುದು. ಆದರೆ ದೇವರು ಹೇಳ್ತಾರೆ, ನಾನು ನಿನಗೆ ಬೆಳಕನ್ನು ಕೊಡ್ತೇನೆ, ದೀಪವಾಗಿ ನಾನು ನಡೆಸ್ತೇನೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿಯ ದೇವ ಮಕ್ಕಳು, ನಮ್ಮ ಜೀವನದಲ್ಲಿ ನಾವು ಯಾವ ಕತ್ತಲಲ್ಲಿದ್ದೀವಿ ಎಂಬುದು ಪ್ರಶ್ನೆ ಮಾಡಿಕೊಳ್ಬೇಕು. ಅದನ್ನು ದೇವರು ನಮ್ಮನ್ನು ಸರಿ ಮಾರ್ಗದಲ್ಲಿ ನಡೆಸೋಕ್ಕೆ ಸಾಧ್ಯವಾಗಿದ್ದಾರೆ. ಅದೇ ಥರ ಕೊಲಿಸಿದ ಪೌಲನು ಬರೆದ ಕೊಲೊಸ್ಸೆ ಪತ್ರಿಕೆ ಮೊದಲನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ ನೋಡುವುದಾದರೆ, ದೇವರು ನಮ್ಮನ್ನು ಅನ್ನ ಅಂಧಕಾರ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದಲ್ಲಿ ಸೇರಿಸ್ತಾರೆ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ನಾವು ಪಾಪದಲ್ಲಿ ಸತ್ತರು ನಮ್ಮ ಜೀವನದಲ್ಲಿ ಕತ್ತಲಲ್ಲಿ ಬಿಡುಗಡೆ ಮಾಡೋಕ್ಕೆ ದೇವರು ಬಂದಿದ್ದಾರೆ.
ನಮ್ಮನ್ನು ಆತನ ರಾಜ್ಯದಲ್ಲಿ ಸೇರ್ಸೋಕ್ಕೆ ನೋಡಿ ದೇವದೂತ ದೇವ ದೇವದೂತರ ಹಾಗೆ ನಮ್ಮನ್ನು ಎಲ್ಲ ರೀತಿಯಲ್ಲಿ ಕತ್ತಲಲ್ಲಿ ಬಿಡಿಸಿ ಕಾಪಾಡುವಂಥ ಸರ್ವಶಕ್ತರಾಗಿದ್ದಾರೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ನಾವು ಯಾವುದಕ್ಕೂ ಭಯಪಡಬಾರ್ದು. ಆತನನ್ನೇ ನಾವು ದೃಷ್ಟಿಸಬೇಕು. ಆತನಲ್ಲಿ ನಾವು ಲಜ್ಜೆಗೆಡುವುದೇ ಇಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರತಿದಿನ ದಾವೀದನ ಜೀವಿತ ನೋಡುವುದಾದರೆ ಯಾವಾಗಲೂ ದೇವರನ್ನೇ ಆರಾಧಿಸ್ತಾ ಇದ್ದ. ಆತ ಕುರಿ ಕಾಯುವಂಥ ಸಮಯದಲ್ಲಿ ದೇವರೇ ನಿನ್ನನ್ನೇ ನಾನು ನಂಬಿದ್ದೀನಿ, ನೀನೇ ನನಗೆ ಬೆಳಕಾಗಿರು ಎಂಬುದಾಗಿ ಯಾವಾಗಲೂ ನೋಡ್ತಾ ಇದ್ದ. ಅದೇ ಥರ ದೇವ್ ದೇವ ಮಕ್ಕಳೇ, ನಮಗೆ ಯಾವುದೇ ಸಮಸ್ಯೆ ಬಂದರೂ ಆತನಲ್ಲೇ ದೃಷ್ಟಿಸಬೇಕು. ನೋಡಿ, ಅಂದು ಅಬ್ರಹಾಮನ ಜೀವಿತ ನೋಡುವುದಾದರೆ ಅವರ ಅಬ್ರಹಾಮನಿಗೆ ಇಸಾಕನ ಜನಿಸಿದರು. ಆದರೆ ಸಾರಳಿಗೆ ಇವನು ದೊಡ್ಡನಾದ ಮೇಲೆ ಏನಾದರೂ ಮಾಡ್ತಾನೆ ಎಂಬುದಾಗಿ ಹಾಗರಳ ಮಗನಿಗೆ ಓಡಿಸ್ಬಿಡ್ತಾರೆ ಎಂಬುದಾಗಿ ನೋಡ್ತೇವೆ. ಆದರೂ ಕೂಡ ಅವನು ಭಯಪಡದೆ, ದೇವರೇ ನಿನ್ನಲ್ಲೇ ನಾನು ಜೀವಿಸ್ತೀನಿ, ಇಷ್ಟು ವರ್ಷ ನೀನು ಕಾಪಾಡಿದಿ, ಆ ಮಗ ಸಾಯುವಂಥ ಸ್ಥಿತಿಯಲ್ಲಿ ದೇವರು ಬದುಕಿಸಿದೆ ಎಂಬುದನ್ನು ನೋಡ್ತೇವೆ. ಅದೇ ಥರ ನಮ್ಮ ಜೀವಿತದಲ್ಲಿ ನಾವು ಯಾವ ಕತ್ತಲಲ್ಲಿದ್ದೀವಿ, ಆ ಕತ್ತಲಿಂದ ಬೆಳಕಾಗಿ ಪ್ರಕಾಶವಾಗಿ ಮಾರ್ಪಡಿಸ್ತಾ ಇದ್ದಾರೆ. ಪ್ರೀತಿಯ ಮಕ್ಕಳೇ, ಮಾ ದಾವೀದನು ಬರೆದ ಕೀರ್ತನೆ ನೂರ ಇಪ್ಪತ್ತೊಂದು ಒಂದರ ವಾಕ್ಯ ಹೇಳ್ತದೆ, ನನ್ನ ಕಣ್ಣೆತ್ತಿ ಪರ್ವತಗಳಲ್ಲಿ ನನ್ನ ಕಣ್ಣೆತ್ತಿ ನೋಡುವಾಗ ನನ್ನ ಸಹಾಯ ಎಲ್ಲಿಂದ ಬರುತ್ತದೆ? ಭೂಮಿ ಆಕಾಶಗಳನ್ನು ನಿರ್ಮಿಸಿದ ಯೆಹೋವನಿಂದಲೇ ನನ್ನ ಸಹಾಯ ಬರ್ತದೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ನಾವು ಯಾವ ರೀತಿಯಲ್ಲಿ ಸಹಾಯ ಬೇಕು, ದೇವರು ನಮ್ಮನ್ನು ಆಕಾಶವನ್ನೆಲ್ಲ ಸೃಷ್ಟಿ ಮಾಡಿದ್ದಾನೆ. ಆತ ನಮಗೆಲ್ಲನೂ ಕೂಡ ಒದಗಿಸುವಂಥ ದೇವರಾಗಿದ್ದಾನೆ. ಯಾವುದಕ್ಕಾಗಿ ನಾವು ಚಿಂತೆ ಮಾಡದೆ ದೇವರೇ ನನ್ನ ಕತ್ತಲ ಜೀವಿತನ ಬದಲಾಯಿಸಿ ನಾ ಬೆಳಕಲ್ಲಿ ನಡೆಯುವಂತೆ ನೀನು ಸಹಾಯ ಮಾಡು ಎಂಬುದಾಗಿ ಕೇಳುವಾಗ ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸ್ತಾನೆ. ಪ್ರೀತಿ ಉಳಿದನೇ ಈ ಪ್ರೀತಿ ಉಳ್ಳ ದೇವ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಬೆಳಕು ಮತ್ತು ಪ್ರಕಾಶವಾಗಿದ್ದು ಆಶೀರ್ವದಿಸಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ, ಪ್ರೀತಿಯುಳ್ಳ ತಂದೆ ದೇವರೇ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಒಳ್ಳೆ ನಿದ್ರೆ ಕೊಟ್ಟು ಈ ಮುಂಜಾನೆ ನೋಡುವಂತೆ ಕೃಪೆ ಕೊಟ್ಟಿದ್ದ ಸ್ತೋತ್ರ. ಈ ಮಕ್ಕಳು ಈ ವಿಡಿಯೋ ನೋಡುವಾಗ ಅವರನ್ನು ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಅವರಲ್ಲಿದ್ದಂತೆಲ್ಲ ಕತ್ತಲೆಗಳನ್ನು ತೆಗೆದಾಕಿ ಅವರನ್ನು ಶಾಂತಿ ಸಮಾಧಾನ ಕೊಡಬೇಕಪ್ಪ ಅಂತ ಪ್ರಾರ್ಥಿಸಿದರೆ ಪ್ರೀತಿಯುಳ್ಳ ತಂದೆ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವನ ತಂದೆ, ಆಮೇನ್. May God bless you.